ರಾಜ್ಯ ಸರ್ಕಾರ ಪಿಟಿಸಿಎಲ್ ಕಾಯ್ದೆಗೆ ಕಾಲಮಿತಿ ಇಲ್ಲ ಎಂದು ತಿದ್ದುಪಡಿ ತಂದಿರುವುದನ್ನು ಉಚ್ಚ ನ್ಯಾಯಾಲಯ ಪರಿಗಣಿಸದೆ ಕಾಯ್ದೆಗೆ ವಿರುದ್ಧವಾಗಿ ಆದೇಶಗಳನ್ನು ನೀಡುವುದರ ಮೂಲಕ ದಲಿತರಿಗೆ ಅನ್ಯಾಯ ಮಾಡುತ್ತಿದೆ ಎಂದು ಪ್ರಜಾ ವಿಮೋಚನಾ ಚಳವಳಿಯ ರಾಜ್ಯಾಧ್ಯಕ್ಷ ಆನೇಕಲ್ ಕೃಷ್ಣಪ್ಪ ಅಸಮಾಧಾನವನ್ನು ವ್ಯಕ್ತಪಡಿಸಿದರು ಹೊಸಕೋಟೆ ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ಪಿ ಟಿ ಸಿ ಎಲ್ ಕಾಯ್ದೆಯು ತುಳಿತಕ್ಕೊಳಗಾದ ಜನಾಂಗದ ಅಭಿವೃದ್ಧಿ ಮತ್ತು ಉದ್ಧಾರಕ್ಕೋಸ್ಕರ ಸರ್ಕಾರ ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತರಲ್ಲಿ ಕಾಯ್ದೆ ಜಾರಿಗೆ ತಂದ ನಂತರ ಎಸ್ ಸಿ ಎಸ್ ಟಿ ಜನರಿಗೆ ಮಂಜೂರಾದ ಜಮೀನುಗಳನ್ನು ಪರಭಾರೆ ಮಾಡಲು ಸರ್ಕಾರದ ಪೂರ್ವ ಅನುಮತಿ ಕಡ್ಡಾಯ ಎಂಬ ಷರತ್ತು ಇತ್ತು ಕಾಯ್ದೆ ಉಲ್ಲಂಘಿಸಿ ಭೂಮಿ ಪರಬಾರೆಯಾಗಿದ್ದಲ್ಲಿ ಮರುಮಂಜೂರಾತಿ ಕೋರಿ ಮಂಜೂರುದಾರರು ಎಸಿರವರಿಗೆ ಅರ್ಜಿ ಸಲ್ಲಿಸಲು ಕಾಲಮಿತಿ ಇರಲಿಲ್ಲ ಈ ಸಂದರ್ಭದಲ್ಲಿ ನೆಕ್ಕುಂಟಿ ರಾಮಲಕ್ಷ್ಮಿ ಹಾಗೂ ರಾಜ್ಯ ಸರ್ಕಾರದ ನಡುವೆ ನಡೆದ ವಿವಾದದ ಸಂದರ್ಭದಲ್ಲಿ ಅಕ್ಟೋಬರ್ ಇಪ್ಪತ್ತು ಎರಡು ಸಾವಿರದ ಹದಿನೇಳರಲ್ಲಿ ಸರ್ವೋಚ್ಚ ನ್ಯಾಯಾಲಯ ಸಮುಚಿತ ಸಮಯದೊಳಗೆ ಅರ್ಜಿ ಸಲ್ಲಿಸಬೇಕೆಂದು ಆದೇಶ ಮಾಡಿದ್ದು ನಿರ್ದಿಷ್ಟವಾಗಿ ಇಂತಿಷ್ಟು ವರ್ಷಗಳು ಎಂದು ಹೇಳದಿದ್ದರು ಈ ಆದೇಶದ ನಂತರ ಎ ಸಿ ಡಿ ಸಿ ಮತ್ತು ಉಚ್ಚ ನ್ಯಾಯಾಲಯಗಳಲ್ಲಿ ದಾಖಲಿಸಿದ ಸಾವಿರಾರು ಪ್ರಕರಣಗಳು ಕಾಯ್ದೆ ವಿರುದ್ಧವಾಗಿ ಆದೇಶಗಳಾಗಿರುವುದನ್ನು ಖಂಡಿಸಿ ಕಾಲಮಿತಿ ರದ್ದುಪಡಿಸುವಂತೆ ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ದಲಿತ ಹೋರಾಟಗಾರರು ಹೋರಾಟವನ್ನು ನಡೆಸಿದರು ನಂತರ ಕಾಂಗ್ರೆಸ್ ಸರ್ಕಾರ ರಚನೆಯಾಗಿ ಸಿ ಎಂ ಸಿದ್ದರಾಮಯ್ಯ ಅವರು ಕಾಲಮಿತಿ ಇಲ್ಲವೆಂದು ಪಿ ಟಿ ಸಿ ಎಲ್ ಕಾಯ್ದೆಗೆ ತಿದ್ದುಪಡಿಯನ್ನು ಮೊದಲ ಸಂಪುಟದ ಸಭೆಯಲ್ಲಿ ಮಂಡಿಸಿ ಜುಲೈ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಜಾರಿಗೊಳಿಸಿದರು ಆದರೆ ರಾಜ್ಯ ಸರ್ಕಾರದ ತಿದ್ದುಪಡಿಯನ್ನು ಉಚ್ಚ ನ್ಯಾಯಾಲಯ ಪರಿಗಣಿಸದೆ ಕಾಯ್ದೆ ವಿರುದ್ಧವಾಗಿ ಆದೇಶಗಳನ್ನು ಮಾಡಿದ್ದು ದಲಿತರಿಗೆ ಅನ್ಯಾಯ ಮಾಡಿದಂತಾಗಿದೆ ಇದರಿಂದ ಎಸ್ಸಿ ಎಸ್ಟಿ ಜಾತಿಗಳ ಕುಟುಂಬಗಳು ಬೀದಿ ಪಾಲಾಗುವ ಸನ್ನಿವೇಶ ಸೃಷ್ಟಿಯಾಗಿದ್ದು ಸಿಎಂ ಸಿದ್ದರಾಮಯ್ಯ ಹಾಗೂ ಕಂದಾಯ ಮಂತ್ರಿಗಳು ಗಂಭೀರವಾಗಿ ಪರಿಗಣಿಸಿ ಉನ್ನತ ಮಟ್ಟದ ಹಿರಿಯ ನ್ಯಾಯವಾದಿಗಳ ತಂಡ ರಚಿಸಿ ಶೀಘ್ರವಾಗಿ ಸರ್ವೋಚ್ಚ ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ತರಲು ಒಂದಾಗಬೇಕು ಎಂದು ತಿಳಿಸಿದರು ಈ ಪತ್ರಿಕಾ ಪಿ ಪಿ ಸಿ ಎಲ್ ಕಾಯ್ದೆ ಪೂರ್ವವಾಗಿ ಈ ಪಿ ಪಿ ಸಿ ಎಲ್ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತರಲ್ಲಿ ಕರ್ನಾಟಕ ಸರ್ಕಾರ ಜಾರಿ ಮಾಡಿದೆ ಈ ಕಾರಣ ಏನೆಂದರೆ ರಾಜ್ಯದಲ್ಲಿರ್ತಕ್ಕಂಥ ಲಕ್ಷಾಂತರ ಎಕರೆ ಭೂಮಿಗಳ ಲಕ್ಷಾಂತರ ದಲಿತ ಕುಟುಂಬಗಳು ಸರ್ಕಾರದಿಂದ ಮಂಜೂರಾಗಿರ್ತಕ್ಕಂಥ ಭೂಮಿಗಳಿಗೆ ಅದನ್ನು ಭಾಳ ಕಡಿಮೆ ಅಣಿಕೆ ಮಾಡಿಕೊಂಡಿರ್ತಕ್ಕಂಥದ್ದು ಇನ್ನು ಅನೇಕ ಜಾತಿ ವ್ಯವಸ್ಥೆ ಇದ್ದಂಥ ಇಪ್ಪತ್ತು ಮೂವತ್ತು ನಲವತ್ತು ವರ್ಷಗಳ ಹಿಂದೆ ಪ್ರಾಣ ಬೇದಿಕೆಗಳು ಕೊಲೆ ಬೇದಿಕೆಗಳು ಅಸ್ಪೃಶ್ಯತೆ ಇದ್ದಂಥ ಸಂದರ್ಭದಲ್ಲಿ ಅವರು ಅಲ್ಲಿಂದ ಬಿಟ್ಟು ಬಂದಿರತಕ್ಕಂಥ ಸಂದರ್ಭದಲ್ಲಿ ಅನೇಕ ಲಲಿಗಲ್ ಡಾಕ್ಯುಮೆಂಟ್ಗಳು ಕೂಡ ಆಗಿರ್ತಕ್ಕಂಥದ್ದು ಈ ಎಲ್ಲರ ಪೂರ್ವಕವಾಗಿ ಭೂಮಿಗಳನ್ನು ಕಳ್ಕೊಂಡ್ಬಿಟ್ಟಿದ್ದಾರೆ ಇವತ್ತು ಎಪ್ಪತ್ತೈದು ವರ್ಷ ನಮಗೆ ಸ್ವಾತಂತ್ರ್ಯ ಬಂದು ವಿಶೇಷವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಜಾರಿಯಾಗಿ ಎಪ್ಪತ್ತೈದು ವರ್ಷ ಮಹಿತಾ ಬಂದಿದೆ ಆದರೂ ಕೂಡ ರಾಜ್ಯದಲ್ಲಿ ಅಸ್ಪೃಶ್ಯತೆ ಸಾಮಾಜಿಕ ಬಹಿಷ್ಕಾರಗಳು ಜಾತಿ ವ್ಯವಸ್ಥೆ ಕಡಿಮೆ ಆಗಿಲ್ಲ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿದೆ ಆದರೆ ಎಷ್ಟು ಮಟ್ಟಕ್ಕೆ ಕಡಿಮೆ ಆಗಬೇಕೋ ಅಷ್ಟು ಆಗಿಲ್ಲ ದಲಿತರ ನೂರ ಒಂದು ಪಾಯಿಂಟ್ ಎಂಟು ಕೋಟಿ ದಲಿತ ಕುಟುಂಬಗಳಿರ್ತಕ್ಕಂಥ ರಾಜ್ಯದಲ್ಲಿ ಅವರ ಆರ್ಥಿಕ ಸಬಲತೆ ಯಾವ ಮಟ್ಟಕ್ಕೆ ಮೇಲು ಮಟ್ಟಕ್ಕೆ ಅದು ಸಾಗಿಲ್ಲ ಇಂಥ ಒಂದು ಸಂದರ್ಭದಲ್ಲಿ ಅವರಿಗೆ ಪ್ರಮುಖವಾಗಿರ್ತಕ್ಕಂಥ ಭೂಮಿಗಳೇನಿದೆ ಅಕ್ರಮವಾಗಿ ಅಥವಾ ಭಾಳ ಕಡಿಮೆ ಎದರಿಕೆಗಳ ಮೂಲಕ ಕಳ್ಕೊಂಡಿರ್ತಕ್ಕಂಥ ಭೂಮಿಗಳನ್ನು ಪಿ ಪಿ ಸಿಎಲ್ ಕಾಯ್ದೆಯಲ್ಲಿ ಸರ್ಕಾರ ವಾಪಸ್ ಅವರಿಗೆ ಕೊಡುವಂತ ಕಾಯ್ದೆಯನ್ನು ಜಾರಿ ಮಾಡಿತು ಏನು ವಿಭಾಗಾಧಿಕಾರಿಗಳ ನ್ಯಾಯಾಲಯಗಳಲ್ಲಿ ಪ್ರಕರಣಗಳು ದಾಖಲೆ ಮಾಡಿಕೊಂಡ್ರೆ ಅವರು ವಿಭಾಗಾಧಿಕಾರಿಗಳು ಪುನರ್ ಪರಿಶೀಲ ಪುನರ್ ಅವರಿಗೆ ಭೂಮಿಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಆಗ್ತಾ ಇದೆ ಈ ಮಧ್ಯೆ ಏನಾಯಿತು ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿನಲ್ಲಿ ನಿಕ್ಕಟ್ಟಿ ರಾಮಲಕ್ಷ್ಮಿ ವರ್ಸಸ್ ಕರ್ನಾಟಕ ಸರ್ಕಾರ ಅಂತ ಒಂದು ಪ್ರಕರಣ ಏನು ಸುಪ್ರೀಂ ಕೋರ್ಟಿನ ಸಿಂಗಲ್ ಬೆಂಚಲ್ಲಿ ಆದೇಶ ಆಯಿತು ಆ ಆದೇಶದಲ್ಲಿ ಸುಪ್ರೀಂ ಕೋರ್ಟ್ ಹೇಳುತ್ತೆ ಸಮುಚಿತ ಸಮಯದಲ್ಲಿ ನೀವು ಪ್ರಕರಣಗಳನ್ನು ದಾಖಲೆ ಮಾಡಬೇಕು ಆ ಸಮಯದೊಳಗೆ ದಾಖಲೆ ಮಾಡಿಲ್ಲ ಅಂದರೆ ಈ ಪ್ರಕರಣಗಳನ್ನ ಪಿಟಿಷನ್ ಕಾಯ್ದೆ ಪೂರ್ವಕವಾಗಿ ಆದೇಶಗಳನ್ನ ಮರುಮಂಜೂರಿಗಳನ್ನ ಮಂಜೂರು ದಾರಿಕೆ ಮಾಡಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಆದೇಶವನ್ನು ಒಂದೇ ಒಂದು ಆದೇಶವನ್ನು ಮಾಡ್ತಾರೆ ಆ ಒಂದು ಆದೇಶವನ್ನು ಇಟ್ಕೊಂಡು ಕರ್ನಾಟಕ ಉಚ್ಚ ನ್ಯಾಯಾಲಯ ಸೇರಿದಂತೆ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲಾಧಿಕಾರಿಗಳ ಉಪಯೋಗಾಧಿಕಾರಿಗಳ ನ್ಯಾಯಾಲಯಗಳಲ್ಲಿ ಸಾವಿರಾರು ಪ್ರಕರಣಗಳು ಇಪ್ಪತ್ತು ಮೂವತ್ತು ಸ ಪ್ರಕರಣ ಸಾವಿರ ಪ್ರಕರಣಗಳನ್ನು ದಲಿತರ ವಿರುದ್ಧ ಆದೇಶಗಳನ್ನು ಮಾಡಿಬಿಡ್ತಾರೆ ಅಲ್ಲಿನ ಸಂದರ್ಭದಲ್ಲಿ ಏನು ರಾಜ್ಯದಲ್ಲಿರ್ತಕ್ಕಂಥ ದಲಿತ ಸಂಘಟನೆಗಳ ಎಲ್ಲ ರಾಜ್ಯ ನಾಯಕರು ಒಗ್ಗೂಡಿ ಸಭೆಯನ್ನು ಮಾಡಿ ತೀರ್ಮಾನ ಮಾಡ್ತಾರೆ ಏನು ಈ ಪಿಟಿಷನ್ ಕಾಯ್ದೆಯಿಂದ ದಲಿತ ಕುಟುಂಬಗಳಿಗೆ ಶೋಷಣೆ ಮುಕ್ತ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ನಾವು ಇದರ ವಿರುದ್ಧ ಹೋರಾಟ ಮಾಡಬೇಕು ಅಂತ ಫ್ರೀಡಂ ಪಾರ್ಕ್ನಲ್ಲಿ ಎರಡು ಸಾವಿರದ ಇಪ್ಪತ್ತೆರಡನೇ ಸೇರಿಯಲ್ಲಿ ಇನ್ನೂರ ಹತ್ತು ದಿನಗಳ ಕಾಲ ಹೋರಾಟವನ್ನು ನಾವು ಮಾಡ್ತೇವೆ ಆಗ ಏನು ಸಿದ್ಧರಾಮಯ್ಯನವರು ವಿರೋಧ ಪಕ್ಷದ ನಾಯಕರಾಗಿದ್ದಾರೆ ಕಾಂಗ್ರೆಸ್ ಪಕ್ಷದಲ್ಲಿ ಅಂದಿನ ಬಿ ಜೆ ಪಿ ಸರ್ಕಾರ ಏನಿತ್ತು ಆ ಬಿ ಜೆ ಪಿ ಸರ್ಕಾರ ಪಿ ಟಿ ಸಿ ಎಲ್ ಕಾಯ್ದೆಗೆ ಸಮಗ್ರ ತಿದ್ದುಪಡಿ ಮಾಡಬೇಕಂತ ನಮ್ಮ ಒತ್ತಾಯ ಅದರಲ್ಲಿ ಕಾಲಮಿತಿ ಇರಬಾರ್ದು ಪ್ರಮುಖವಾಗಿ ಮತ್ತೆ ಮಾರಾಟ ಮಾಡಬೇಕಂದ್ರೆ ಸರ್ಕಾರದಿಂದ ಮಾರಾಟದ ಅನುಮತಿ ಪತ್ರ ತೆಗೆದುಕೊಂಡ್ಬಂದು ಅದನ್ನು ಮಾರಾಟ ಮಾಡಬೇಕು ಅಥವಾ ಫ್ರೈಟ್ ಪಡಿಬೇಕು ಅಂತ ಇದೆ ಆದರೆ ಮಾರಾಟದ ಅನುಮತಿ ಇಲ್ಲದೆ ಕ್ರೈಮ್ ಆಗಿದ್ದರೆ ಆ ಎಲ್ಲ ಭೂಮಿಗಳನ್ನು ವಾಪಸ್ ಯಾರು ಮಂಜೂರಾಗಿರ್ತಾರೆ ಆ ಕುಟುಂಬಗಳಿಗೆ ಕೊಡಿಸ್ಬೇಕಂತಿದೆ ಆಗ ಏನು ವಿರುದ್ಧವಾಗಿ ಆಗಿ ಆಗಿರ್ತಕ್ಕಂಥ ಆದೇಶಗಳನ್ನು ಕುರಿತು ಮತ್ತೆ ಪಿ ಡಿ ಸಿ ಎಲ್ ಕಾಯ್ದೆಗೆ ಸಮಗ್ರ ಕಾಲಮಿತಿ ಇಲ್ಲ ಅಂತ ಸಮಗ್ರ ತಿದ್ದುಪಡಿ ಮಾಡಬೇಕಂತ ನಾವು ಹೋರಾಟಗಳು ಮಾಡಿದಾಗ ಆವತ್ತು ಭಾರತೀಯ ಜನತಾ ಪಕ್ಷ ದಲಿತರ ವಿರುದ್ಧವಾಗಿದ್ದು ದಲಿತರ ಪರವಾಗಿ ಕಾಯ್ದೆಯನ್ನು ಜಾರಿ ಮಾಡಿದೆ ಆಗ ವಿರೋಧ ಪಕ್ಷ ಆಗಿರ್ತಕ್ಕಂಥ ವಿರೋಧ ಪಕ್ಷದ ನಾಯಕರಾಗಿದ್ದಂಥ ಸಿದ್ದರಾಮಯ್ಯನವರು ನಮ್ಮ ಹೋರಾಟದ ಸ್ಥಳಕ್ಕೆ ಬಂದು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿ ಅಲ್ಲಿ ಮೂರು ತಿಂಗಳು ಎಲೆಕ್ಷನ್ ಬಂದಿತ್ತು ಮೂರು ತಿಂಗಳಿತ್ತು ಆಗ ಹೇಳ್ತಾರೆ ಅವರು ಇಲ್ಲ ನೀವು ಎಲ್ಲ ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ದಲಿತ ಸಂಘಟನೆಗಳು ಕೂಡ ದಲಿತರು ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿ ಎಲೆಕ್ಷನ್ನಲ್ಲಿ ನಾವು ಅಧಿಕಾರಕ್ಕೆ ಬಂದರೆ ನಾವು ಕಾಯಿಲೆಯನ್ನು ಪುನರ್ ಪರಿಶೀಲನೆ ಮಾಡಿ ಕಾಯಿಲೆ ಜಾರಿಗೆ ಕರ್ತೇವೆ ಮತ್ತು ಸಮಗ್ರವಾಗಿ ತಿದ್ದುಪಡಿ ಮಾಡ್ತೀವಿ ಅನ್ನೋ ಒಂದು ವಾಗ್ದಾನವನ್ನು ಕೊಟ್ಟಿದ್ದೀವಿ నా ఎలా దళిత సంఘటన రాజ్య నయకులు ఇడీ రాజ్య ఓడాడి ఎలా కడ కార్యక్రమం రూపసి కాంగ్రెస్ పక్ష అధికారికి వంతు నూర మూవైదు సీటు కూడా మొత్తం ముఖ్యమంత్రి సంద్రమయ్యర సరమయ్య నంతర మొదల క్యాబినెట్ అని సమగ్రవా తుపడిసి ఎల్ కాలే మణి ఇవన్నీ ఇప్ప సా ఇప్ప రాజ్యా పత్రాలు ప్రకటమీ కాలే జారీమాు ಅದರಲ್ಲಿ ಪ್ರಮುಖವಾಗಿ ಕಾಲಮಿತಿ ಇಲ್ಲ ಅನ್ನೋ ಒಂದು ಸೆಂಟೆನ್ಸನ್ನು ಸೇರಿಸಿ ಜಾರಿ ಮಾಡಿ ಹೀಗೆರ್ತಕ್ಕಂಥ ಸಂದರ್ಭದಲ್ಲಿ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾ ಇಪ್ಪತ್ತ ನಾಲ್ಕನೇ ಇಸ್ವಿನಲ್ಲಿ ಹೋದ ನವಂಬರ್ ತಿಂಗಳಲ್ಲಿ ಕರ್ನಾಟಕ ರಾಜ್ಯದ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರು ಮತ್ತು ವಿಭಾಗೀಯ ನ್ಯಾಯಾಧೀಶರು ಮತ್ತು ಧಾರವಾಡದ ನ್ಯಾಯಾಧೀಶರು ಏನು ನ್ಯಾಯಾಧೀಶ ಏನಿದ್ದಾರೆ ಕೋರ್ಟ್ಗಳಲ್ಲಿ ಈ ಕಾಯ್ದೆಯ ವಿರುದ್ಧ ಸುಮಾರು ಮೂವತ್ತು ನಲವತ್ತು ಆದೇಶಗಳನ್ನು ಮಾಡಿಬಿಟ್ಟಿದೆ ಅವರು ಉಲ್ಲೇಖ ಮಾಡೋದೇನೆಂದ್ರೆ ಸೇಮ್ ಸುಪ್ರೀಂ ಕೋರ್ಟ್ ಮಾಡಿರ್ತಕ್ಕಂಥ ಸಿಂಗಲ್ ಅಲ್ಲಿ ಮಾಡಿರ್ತಕ್ಕಂಥ ಕಾಯ್ದೆ ಏನಿದೆ ಆ ಆದೇಶ ಏನಿದೆ ಏನು ನೆಂದಕ್ಕಿ ರಾಮಲಕ್ಷ್ಮಿ ವರ್ಷಸ್ಆರ್ ಕರ್ನಾಟಕ ಸರ್ಕಾರದ ಒಂದು ಕಾಯ್ದೆಯಲ್ಲಿ ಪ್ರಮುಖವಾಗಿ ಟೈಮ್ ಲಿಮಿಟ್ ಅನ್ನೋದನ್ನ ಉಲ್ಲೇಖ ಮಾಡಿ ಎಲ್ಲ ಪ್ರಕರಣಗಳನ್ನ ಸುಮಾರು ಮೂವತ್ತರಿಂದ ನಲವತ್ತು ಪ್ರಕರಣಗಳ ಈಗಾಗಲೇ ಆದೇಶಗಳನ್ನ ಮಾಡಿದೆ ಈ ಆದೇಶವನ್ನು ಇಟ್ಕೊಂಡು ಇಡೀ ರಾಜ್ಯದಲ್ಲಿ ಉಪ ಯುಗಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ಉಚ್ಚ ನ್ಯಾಯಾಲಯಗಳಲ್ಲಿ ಸಾವಿರಾರು ಪ್ರಕರಣಗಳನ್ನು ನಮ್ಮ ದಲಿತರ ವಿರುದ್ಧ ಮಾಡ್ತಾರೆ ಹಂಗಾಗಿ ನಾವು ವಿಮೋಚನಾ ಚಳುವಳಿಯಿಂದ ಏನು ಇವತ್ತು ಆರು ಒಂದು ಇಪ್ಪತ್ತೈದರಿಂದ ಹೋರಾಟವನ್ನು ಪ್ರಾರಂಭ ಮಾಡಿದ್ದೇವೆ ಹಂತ ಹಂತವಾಗಿ ಹೋರಾಟ ಮುಂದುವರಿಸ್ತೇವೆ ನಾ ಈಗಾಗಲೇ ನಾವು ಐದನೇ ತಾರೀಕು ಈ ರಾಜ್ಯದ ಕಂದಾಯ ಸಚಿವರಿಗೆ ಹೋರಾಟದ ಮೂಲಕ ಮನವಿಯನ್ನು ಸಲ್ಲಿಸಿದ್ದೇವೆ ಮನವಿಯ ಉದ್ದೇಶ ಅಜೆಂಡ ಪ್ರಮುಖವಾಗಿ ఏను పిటిసిల్ కాయికి విరుద్ధ ఆదేశా ఉచ్చాలయ్యే అదే సుప్రీం కోర్ట్ అర్కార్దే ఒక మనవిన హాకీ మేల్మని సీ సే అది తడే తరద జ డివిజనల్ బెంచెను నిలక్ష్మి ప్రకరణ సింగల్ బెంచల్ ఆగి ఆదేశా సుప్రీం కర్ట్య పీఠ దా వాళ్ళకి ఉత్తమ మే దురిత ఏ వకీల్ రే తండే సుప్రీం కర్టిన తో ముఖ్యమంత్రి సర్కార నేమసి అది తండ్రి ఆ తండ్రి ఆ తండకే ఈ కేసవన్న ఈసోకంత సూపర్వైజ్ జవాబారిన ముఖ్యమంత్రి వహస్ బాగా ఆ నిట్టు సుప్రీం కర్టిషనల్ బెంచే ಕರ್ನಾಟಕದಲ್ಲಿರ್ತಕ್ಕಂಥ ಲಕ್ಷಾಂತರ ದಲಿತ ಕುಟುಂಬಗಳಿಗೆ ಆರ್ಥಿಕ ಸಬಲತೆ ಆಗುತ್ತೆ ಮತ್ತು ಅವರ ಜೀವನ ನಿರ್ವಹಣೆ ಅನುಕೂಲ ಆಗುತ್ತೆ ಈ ಮಧ್ಯೆ ಇವತ್ತು ನೆಮ್ಮದಿಯ ಜೀವನ ನಡೆಸೋದಕ್ಕೆ ಸಾಧ್ಯ ಆಗುತ್ತೆ ಹಂಗಾಗಿ ಪ್ರಜಾ ವಿಮೋಚನಾ ಚಳವಳಿ ರಾಜ್ಯ ಸಮಿತಿಯಿಂದ ಈ ರಾಜ್ಯದ ಮುಖ್ಯಮಂತ್ರಿ ಮತ್ತು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ ಇದನ್ನು ನಿರೀಜಿಸಿ ಮಾಡಿದೆ ನೀವು ಭಾಳ ಶೀಘ್ರವಾಗಿ ಸಲಿಯನ್ನು ಮಾಡಿ ಕಾನೂನು ಏನು సచవరు కళ్యాణ సచవరు కదా సచవరు మే ముఖ్యమంత్రి ఈ వర్గదే మంత్రి దండ మారి మే వర నురిత వకీలు సుప్రీం కర్ట్ల బాగా హిరియ వకీలు దండీ సూక్త క్రమ వహకు ಇಪ್ಪತ್ತ್ ಮೂರನೇ ಇಷ್ಟಿನಲ್ಲಿ ಇಪ್ಪತ್ತೇಳು ಇಪ್ಪತ್ತೇಳಕ್ಕೆ ಒಂದು ತಿದ್ದುಪಡಿ ಆದೇಶವನ್ನು ತಂದಿದೆ ಆದರೆ ನೀವು ತಂದಿರ್ತಕ್ಕಂಥ ತಿದ್ದುಪಡಿ ಆದೇಶವನ್ನ ಪರಿಗಣನೆ ಮಾಡಿಲ್ಲ ಉಚ್ಚ ನ್ಯಾಯಾಲಯ ಹಂಗಾಗಿ ಜವಾಬ್ದಾರಿ ನಿಮ್ಮದೇ ಇದೆ ನೀವು ಅದಕ್ಕೆ ಸಮಗ್ರವಾದ ತಿದ್ದುಪಡಿ ಮಾಡಬೇಕಾ ಅಥವಾ ಈ ಏನು ಉಚ್ಚ ನ್ಯಾಯಾಲಯದ ಆದೇಶವನ್ನ ಸುಪ್ರೀಂ ಕೋರ್ಟ್ ಅಲ್ಲಿ ವಾಶ್ ಮಾಡಿಸ್ಬೇಕಾ ಇಮಿಡಿಯೇಟ್ ಅದನ್ನ ಮಾಡಬೇಕು ಬಹಳ ಶೀಘ್ರವಾಗಿ ಮಾಡಬೇಕು ನೀವು ಲೇಟ್ ಮಾಡೋದಿಲ್ಲ ಹಂಗಾಗಿ ಪ್ರಜಾ ವಿಮೋಚನಾ ಚಳವಳಿ ರಾಜ್ಯ ಸರ್ಕಾರವನ್ನು ಒತ್ತಾಯ ಮಾಡ್ತವೆ ಮತ್ತೆ ಇಡೀ ರಾಜ್ಯದಲ್ಲಿರ್ತಕ್ಕಂಥ ದಲಿತ ಕುಟುಂಬಗಳು ಕೂಡ ಯಾರಾದ್ರೂ ಭೂಮಿ ಇದೆ మేముదాయ పరంగా హోరటారు పరంగా హోరటారు ఎల్ కూడా లక్షాంతర జన ఆయా జిల్లా మరి తూకు వ్యాప్తి హోరట ప్రారంభమే ఆ హోరట రాజ్య సర్కే కేసవన్న నవ్వడ మరి రాజ్య సర్కార ఏనా నిర్లక్ష్య మాత్ర ఖండిత రాజ్య సర్కార విరుద్ధనే ದಲಿತ ಸಮುದಾಯ ದಂಗೆ ಇರೋ ಸಂದರ್ಭ ಇರುತ್ತೆ ಇದನ್ನ ಬಹಳ ಗಂಭೀರವಾಗಿ ಪರಿಗಣಿಸಬೇಕು ಅನ್ನೋ ಒಂದು ಒತ್ತಾಯವನ್ನು ಪ್ರಜಾ ವಿಮೋಚನಾ ಚಳವಳಿ ಮಾಧ್ಯಮದ ಮೂಲಕ ಒತ್ತಾಯವನ್ನು ನಾನು ಮಾಡ್ತೀನಿ